ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಶ್ರೀರಾಮನವಮಿಯ ಶುಭಾಶಯಗಳು. ಇದು ಶಿರಡಿಯಲ್ಲಿ ನಿಮಗೆ ಪ್ರಸಾದವಾಗಿ ಸ್ವೀಕರಿಸುವ ಚಪಾತಿ, ರೋಟಿ ಮತ್ತು ಈ ಪ್ರಸಾದಕ್ಕೋಸ್ಕರ ಉಪಯೋಗಿಸುವ ಒಂದು ಯಂತ್ರ ಇದು. ಇದು ನಮಗೆ ಚಪಾತಿ ಯಾವ ಥರ ಪ್ರೋಸೆಸ್ ಆಗುತ್ತೆ, ಹೇಗಿರುತ್ತೆ ನೋಡಿ. ಆ ಚಪಾತಿ ಹಿಟ್ಟು ಕಲಸುವಂತಹದ್ದು, ಆಮೇಲೆ ಅದೇ ಥರದಲ್ಲಿ ಚಪಾತಿ ಹಿಟ್ಟು ತಟ್ಟುವಂಥದ್ದು ಅದು ನೋಡಿ. ಹಾಗೆ ಆ ಯಂತ್ರಗಳು ಚಪಾತಿ ಲಟ್ಸೋದಕ್ಕೆ ಮತ್ತು ಅದು ಲಟ್ಸಿ ಆದಮೇಲೆ ಅದು ಕಟಿಂಗ್ ಆಗುತ್ತೆ. ಕಟಿಂಗ್ ಆದ ನಂತರ ಹಾಗೆ ದೊಡ್ಡ ಪ್ರಮಾಣದಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಹೇಳೋದು, ಅನ್ನಕ್ಕೆ ಬೆಲೆ ಜಾಸ್ತಿ. ದಯವಿಟ್ಟು ಯಾರು ಅನ್ನವನ್ನು ಬಿಸಾಡೋದಾಗಲಿ, ಪದಾರ್ಥ ತಿನ್ನೋ ಪದಾರ್ಥಗಳಿಗೆ ಸ್ವಲ್ಪ ಮರ್ಯಾದೆ ಕೊಡಿ. ಆದಷ್ಟು ವೇಸ್ಟ್ ಮಾಡಬೇಡಿ, ಗಾರ್ಬೇಜ್ಗೆಲ್ಲ ಹಾಕಕ್ಕೆ ಹೋಗಬೇಡಿ. ಎಲ್ಲ ಅರ್ಧಂಬರ್ಧ ತಿಂತೀರ, ಎಷ್ಟೋ ಪ್ರಮಾಣದಲ್ಲಿ ವೇಸ್ಟ್ ಆಗ್ತಾಯಿದೆ. ಅದು ತಿನ್ನೋಕ್ಕೆ ಕೆಲವು ಜನ ಎಲ್ಲ ಎಷ್ಟೋ ಜನ ಕಾಯ್ತಾನೂ ಇರ್ತಾರೆ. ಅದಕ್ಕೆಲ್ಲ ತಾವುಗಳೆಲ್ಲ ಮನೆಗಳಲ್ಲಿ ಒಂದೊಂದು ತುತ್ತು ತುಂಬ ಬೆಲೆ ಇದೆ. ಅದ್ರ ಜನ ಹಿಂದೆ ತುಂಬ ಜನ ಪ್ರಯತ್ನವೂ ಇರುತ್ತೆ. ದಯವಿಟ್ಟು ಅನ್ನ ಅನ್ನಪೂರ್ಣೇಶ್ವರಿಗೆ ಮರ್ಯಾದೆ ಕೊಡಿ. ಅನ್ನದಾನ ಮಹಾದಾನ ಅಂತ ತುಂಬ ಜನ ಅನ್ನ ದಾನ ಮಾಡ್ತಾರೆ. ಹೀಗಾಗಿ ನಾನು ಕೇಳ್ಕೊಳ್ಳೋದೇನಂತಂದರೆ, ಯಾವಾಗಲೂ ಅನ್ನ ಬಿಸಾಕೋದಾಗಲಿ, ಅನ್ನ ವೇಸ್ಟ್ ಮಾಡೋದಾಗಲಿ ಇವನ್ನೆಲ್ಲ ಬಿಡಿ. ಎಷ್ಟು ಬೇಕೋ ಅಷ್ಟು ಪದಾರ್ಥವನ್ನು ತಯಾರಿಸ್ಕೊಳ್ಳಿ, ತಿನ್ನಿ. ಒಂದೊತ್ತು ಒಂದು ತುತ್ತು ಕಡಿಮೆ ಆದರೂ ಪರವಾಗಿಲ್ಲ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಾನು ಈ ಶ್ರೀರಾಮನವಮಿ ದಿವಸ ಕೇಳ್ಕೊಳ್ಳೋದು ಇದೊಂದೇ, ಅನ್ನ ವೇಸ್ಟ್ ಮಾಡಬೇಡಿ. ನಮಗೆ ಸಿಗೋ ಪದಾರ್ಥ ಎಷ್ಟೋ ಋಣಾನುಬಂಧದಿಂದ ಬಂದಿರುತ್ತೆ. ಆ ಋಣಾನುಬಂಧವನ್ನು ಹಾಳು ಮಾಡಬೇಡಿ. ಮತ್ತೆ ಹೋಗಿರೋ ಋಣ ಮತ್ತೆ ಹಿಂತಿರುಗಲು ತುಂಬ ಕಷ್ಟ.